ಬಿಡದಿ ಜಾಲಿವುಡ್ನಲ್ಲಿ ನಡೆಯುತ್ತಿರುವ ಬಿಗ್ ಬಾಸ್ನಲ್ಲಿ ತಮ್ಮ ನೆಚ್ಚಿನ ಸ್ಪರ್ಧಿ ಗಿಲ್ಲಿ ಗೆಲ್ಲಲಿ ಎಂದು ಹಾರೈಸಿ ತಮ್ಮ ಅಭಿಮಾನಿಗಳು ಪಟ್ಟಣದ ಸೋಮೇಶ್ವರ ದೇವಾಲಯಕ್ಕೆ ವಿಶೇಷ ಪೂಜೆ ನೆರವೇರಿಸಿದರು. ತಾಲೂಕಿನ ಸೇವಾನಗರದ ಸುಮಾರು 55 ಮಂದಿ ಓಂ ಶಕ್ತಿ ದೇವಾಲಯಕ್ಕೆ ತೆರಳಿ ವಿಶೇಷ ಪೂಜೆ ಸಲ್ಲಿಸಲು ಸಜ್ಜಾಗಿದ್ದಾರೆ. ಗಿಲ್ಲಿ ಅಭಿಮಾನಿ ಬಳಗದ ಕಾರ್ಮಿಕರ ಸಂಘಟನೆಯ ರಾಜ್ಯಾಧ್ಯಕ್ಷ ಡಾಕ್ಟರ್ ಪ್ರಸನ್ನಗೌಡ ಮಾತನಾಡಿ, ಗ್ರಾಮೀಣ ಭಾಗದ ಬಡ ಪ್ರತಿಭೆ ಬಿಗ್ ಬಾಸ್ನಲ್ಲಿ ಸ್ಪರ್ಧಿ ಗಿಲ್ಲಿ ಅವರು 2026ರಲ್ಲಿ ಜಯಶೀಲರಾಗಲಿ. ಇದರಲ್ಲಿ ಯಾವುದೇ ರಾಜಕೀಯ, ಯಾವುದೇ ಒತ್ತಡ ಬೇಡ. ಅವರಿಗೆ ಸಿಗಬೇಕಾದ ಸ್ಥಾನಮಾನ ಸಿಗಲಿ ಎಂದು ನಟ ಸುದೀಪ್ ಹಾಗೂ ಖಾಸಗಿ ಚಾನೆಲ್ನ ಮುಖ್ಯಸ್ಥರಲ್ಲಿ ಇದೇ ವೇಳೆ ಮನವಿ ಮಾಡಿದರು. ಸೇವಾನಗರದ ಪುಟಾಣಿ ಜಾಹ್ನವಿ ಬಾಯಿ ಮಾತನಾಡಿ, ಸಾಕಷ್ಟು ಗ್ರಾಮೀಣ ಪ್ರತಿಭೆಯಾದ ಗಿಲ್ಲಿ ಅವರು ಗೆದ್ದು ಬಂದು ಕರ್ನಾಟಕಕ್ಕೆ ಹೊಸತನದ ಚೈತನ್ಯ ನೀಡಲಿ ಎಂದು ಇದೇ ವೇಳೆ ಶುಭ ಹಾರೈಸಿದರು. ಇದೇ ವೇಳೆ ಚಂದು, ಹನುಮಯ್ಯ, ಆಚಾರ್ ಮಂಜುನಾಥ್, ಶ್ರೀಪತಿಹಳ್ಳಿ ಮಂಜುನಾಥ್, ಮಂಜುನಾಥ್, ಅನಿಲ್ ಕುಮಾರ್, ಹನುಮಂತಪುರ ಗಿರೀಶ್, ರಮೇಶ್ ನಾಯ್ಕ, ಧನುಷ್ ಬಾಯ್, ಭವಾನಿ ಬಾಯ್, ಜಾಹ್ನವಿ ಬಾಯ್, ಮಂಜುಳಾ, ಸುಮಾ ಬಾಯ್, ಧನುಷ್, ಬಿಂದುಶ್ರೀ ಬಾಯ್ ಹಾಗೂ ಇತರರು ಇದ್ದರು. ಇದೇ ವೇಳೆ 101 ತೆಂಗಿನಕಾಯಿ ಒಡೆದು ತಮ್ಮ ನೆಚ್ಚಿನ ಅಭಿಮಾನಿಗೆ ಶುಭ ಹಾರೈಸಿ ಸಂಭ್ರಮಿಸಿದರು.
ಏನಿವತ್ತು ಒಬ್ಬೊಂದು ಗ್ರಾಮೀಣ ಭಾಗದ ಪ್ರತಿಭೆ ಇವತ್ತು ಬಿಗ್ ಬಾಸ್ ಸ್ಪರ್ಧೆಯಲ್ಲಿ ಇವತ್ತೇನು ಆಟವನ್ನು ಆಡ್ತಾ ಇದ್ದಾರೆ. ದಯಮಾಡಿ ನಾವು ಕಲರ್ಸ್ ಕನ್ನಡದಲ್ಲಿ ಒಂದು ಮನವಿಯನ್ನು ಮಾಡ್ತೀವಿ. ಇದರಲ್ಲಿ ಯಾವುದೇ ಥರದ ರಾಜಕೀಯ ಆಗಲಿ, ಯಾವುದೇ ಥರದ ಒತ್ತಡ ಆಗಲಿ ಇರೋದು ಬೇಡ. ಒಬ್ಬ ಪ್ರತಿಭೆಯ, ಗ್ರಾಮೀಣ ಪ್ರತಿಭೆಗೆ ಇವತ್ತು ಸಿಗಬೇಕಾದಂಥ ಸ್ಥಾನಮಾನಗಳು ಅದೊಂದು ನಿಷ್ಠೆಯಿಂದ ಸಿಗಲಿ ಅಂತೇಳಿ ದಯಮಾಡಿ ನಾನು ಕಲರ್ಸ್ ಕನ್ನಡ ಮತ್ತು ಕಿಚ್ಚ ಸುದೀಪ್ ಅವರಲ್ಲಿ ಮನವಿಯನ್ನು ಮಾಡ್ತೀನಿ. ಏನಿವತ್ತು ಮಾಗಡಿ ತಾಲೂಕಿನಲ್ಲಿ ಗಿಲ್ಲಿ ಅಭಿಮಾನಿಗಳಿಂದ ಬಡವರ ಮಗ, ಒಳ್ಳೆಯ ಕಲಾವಿದ ಗಿಲ್ಲಿ ನಟ ಅವರು ಬಿಗ್ ಬಾಸ್ನಲ್ಲಿ ಗೆದ್ದು ಬರಲಿ ಅಂತೇಳಿ ವಿಶೇಷವಾಗಿ.
ಗೋಸ್ಕರ ಓಂ ಶಕ್ತಿಗೆ ಹೋಗ್ತಿದ್ದೀವಿ.
ಎಲ್ಲಿಂದ, ಯಾವ ಊರಿಂದ ಹೋಗ್ತಿದ್ರು?
ಸೇವಾನಗರದಿಂದ.
ಎಷ್ಟು ಜನ ಹೋಗ್ತಾ ಇದ್ದೀರಾ?
ಒಂದು 50 ಜನ.
55 ಜನ.
ಯಾವತ್ತು ಹೋಗೋದು?
ಮಂಗಳವಾರ.
ಉದ್ದೇಶ ನಮ್ಮ ಹೋಗೋದು?
ಗಿಲ್ಲಿಗೋಸ್ಕರ.
ರಾಮನಗರ ಜಿಲ್ಲಾ ಮಾಗಡಿ ತಾಲೂಕು, ನಾವು ಮಾಗಡಿಯಿಂದ ಮಾತಾಡ್ತಿರೋದು. ಗಿಲ್ಲಿ ಗೆಲ್ಲಬೇಕು. ಇದಕ್ಕೆ ರಾಜಕೀಯ ಪಕ್ಷ ಆಗಲಿ, ಇಲ್ಲ ಅಂತಂದರೆ ರಕ್ಷಣಾ ವೇದಿಕೆ ಆಗಲಿ, ಗಿಲ್ಲಿ ಬಗ್ಗೆ ಅಪ್ರಚೋದನೆ ಮಾಡಿದ್ರೆ ಮುಂದಿನ ದಿನದಲ್ಲಿ ಅವ್ರ ಹೆಸರು ಅವರೇ ಅವರೇ ಹಾಳು ಮಾಡ್ಕೊತಾರೆ. ಅವ್ರಿಗೆ ಕೆಟ್ಟ ಹೆಸರು ಬರುತ್ತೆ. ಗಿಲ್ಲಿ ಗೆಲ್ಲಬೇಕು.
ಏಕೆ?
ಬಡವ್ರ ಮಗ ಗಿಲ್ಲಿ, ಅದಕ್ಕೋಸ್ಕರ ಗೆಲ್ಲಬೇಕು.
ಅಲ್ಲ, ರಾಜಕೀಯ ಯಾರು ಮಾಡ್ತಾ ಇದ್ದಾರೆ?
ರಾಜಕೀಯ ಮಾಡ್ತಿದ್ದಾರೆ, ಅದು ಯಾರು ಅಂತ ಹೇಳೋಕ್ಕಾಗಲ್ಲ ಅಣ್ಣ. ರಕ್ಷಣಾ ವೇದಿಕೆನೂ ಇದ್ರ ಬಗ್ಗೆ ಅಪ್ರಚೋದನೆ ಮಾಡ್ತಿದ್ದಾರೆ. ಗಿಲ್ಲಿ ಗೆಲ್ಲಿಲ್ಲ ಅಂದರೆ ಮುಂದಿನ ಇದರಲ್ಲಿ ಬಿಗ್ ಬಾಸ್ ಬರಬಾರ್ದು, ಬ್ಯಾನ್ ಆಗಬೇಕು. ಇಲ್ಲಾಂತಂದ್ರೆ ಬಿಗ್ ಬಾಸ್ಗೆ ಕಲ್ಲೇ ಹೊಡೆದ್ಬಿಡ್ತೀವಿ.
ಹೆಸರು?
ಚಂದು ಅಂತ.
ಈ ಸಲ ಕಪ್ ಗಿಲ್ಲಿ.
ಜೈ.